ಹಲಸು ಮೇಳ ಪುತ್ತೂರಿನಲ್ಲಿ ನಿನ್ನೆ ನಮ್ಮ ಗಮನ ಸೆಳೆದ ಸ್ಟಾಲ್ ಅಂದರೆ ಅನನ್ಯ ಫಾರ್ಮ್ಸ್ ಫುಡ್ ಪಶು ಆಹಾರ ತಯಾರಿಕಾ ಸ್ಟಾಲ್. ಹೈನುಗಾರರೇ ಪಶು ಆಹಾರ ತಯಾರಿಕಾ ಘಟಕಕ್ಕೆ ಬಂದು ಅವರ ಎದುರಿಗೆ ಪಶು ಆಹಾರವನ್ನು ತಯಾರಿಸುವ ಘಟಕ. ಹೈನುಗಾರರಿಗೆ ಯಾವ ರೀತಿ ಬೇಕೋ, ಯಾವ ಫಾರ್ಮ್ಯುಲಾದ ಪಶು ಆಹಾರ ಬೇಕೋ ಅದೇ ರೀತಿ ಅವರ ಕಣ್ಣೆದುರೇ ಮಿಶ್ರ ಮಾಡಿಕೊಡುತ್ತಾರಂತೆ. ಅಥವಾ ಪಶುವೈದ್ಯರು ಹೇಳಿದ ಫಾರ್ಮ್ಯುಲಾದ ಪ್ರಕಾರ ಪಶು ಆಹಾರ ಮಾಡಿಕೊಡುತ್ತಾರಂತೆ. ಇದು ಬಂಟ್ವಾಳ ತಾಲೂಕಿನ ಕೊಮ್ಮಿನಡ್ಕ ಪಾಂಡವರಕಲ್ಲು ಎಂಬಲ್ಲಿ ಇದೆ.
ಅನ್ನೇ ಅಲ್ಲಿ ಸ್ಟಾರ್ಟ್ ಮಾಡಿದವ. ಅದೇ ಚೆಂಡೆ ಬ್ರ್ಯಾಂಡನ್ನು ನಮ್ಮ ಈ ಎರಡನೇ.
ಸೊ ನಿಮ್ಮ ತ- ತಂದೆಯವರ ಯಕ್ಷಗಾನದ ಆ ಒಂದು ಅಭಿಮಾನ ಮತ್ತು ಪಶುವಿನ ಮೇಲಿನ ಅಭಿಮಾನ, ಇದರ ಮಧ್ಯೆ ಚೆಂಡೆಯನ್ನು ನೀವು ಇರ್ತೀರಿ.
ಹೌದು. ಹಾಂ, ಖಂಡಿತ ಹೌದು. ಎರಡು ಎರಡು ಇರಿಸಿದ್ದೇನೆ. ಯಾಕೆಂದರೆ ಇವತ್ತು ಎಲ್ಲಿ ಹೋದರೂ ಯಾವ್ದಾದ್ರು ಐಟಮ್ ಕೇಳುವಾಗ ಚೆಂಡೆ ಚೆಂಡೆ ಬ್ರ್ಯಾಂಡ್ ಇದೆ ಕೊಡಿ ಅಂತೇಳಿ ಕೇಳ್ತಾರೆ ಅವರು. ಅದು ಆ ಒಂದು ನಿರಂತರವಾಗಿ ಇರಲಿ ಆ ರಿಲೇಷನ್ಶಿಪ್ ಅಂತ ಹೇಳುವ ದೃಷ್ಟಿಯಲ್ಲಿ ಇಟ್ಟುಕೊಂಡೇನೆ. ನಮ್ಮ ಈ ಯೂನಿಟಿಗೂ ಅದನ್ನೇ ಚೆಂಡೆ ಬ್ರ್ಯಾಂಡನ್ನು ಇಟ್ಟುಕೊಂಡಿದ್ದೇನೆ. ಆದರೆ ಇದರಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ದಯಮಾಡಿ ಹೈನುಗಾರರು ಸಂಘ ಸಂಸ್ಥೆಯಿಂದ ಕೂಡ ಆದೀತು, ಬರೀ ಇಂಡಿವಿಜುವಲ್ ಹೈನುಗಾರರಿಗೆ ಬರ್ಲಿಕ್ಕೆ ಕಷ್ಟ ಆಗ್ಬೋದು. ಸಂಘ ಸಂಸ್ಥೆಗಳು ಬೇಕಷ್ಟಿದೆ, ಎಷ್ಟು ಸೊಸೈಟಿಗಳು ಮಾಡ್ತಾರೆ, ಆ ಸಂಘ ಈ ಸಂಘ ಯುವಕ ಸಂಘ ಇನ್ನೇನೋ. ಯಾಕೆಂದರೆ ಹೈನುಗಾರಿಕೆ ಉದ್ಯಮ ಒಂದು ಭಾರಿ ಒಳ್ಳೆ ಉದ್ಯಮ. ಯಾಕೆಂದರೆ ಅದರದ್ದು ಯಾವ ಪ್ರಾಡಕ್ಟು ವೇಸ್ಟ್ ಇಲ್ಲ. ತೆಂಗಿನ ಮರ ಸಾಕಿದಾಗೆ ಹೇಳ್ತಾರಲ್ಲ, ತೆಂಗಿನ ಮರದ ಯಾವ ಐಟಮ್ ವೇಸ್ಟ್ ಅಂತ ಇಲ್ಲ.
ಸೊ ಈಗ ನಿಮ್ಮಲ್ಲಿ ಒಬ್ರು ಹೈನುಗಾರರು ಬಂದು ಯಾವ ತರ ಆರ್ಡರ್ ಕೊಡ್ತಾರೆ?
ಕುಟುಂಬ ಇರಲಿ ಇದಿರಲಿ ಪ್ರತಿಯೊಂದು ಖಂಡಿತ. ಹಾ, ಈಗ ಹೌದು ಅಲ್ಲ, ಈಗ ಬಂದದ್ದು ಸಾಲದು, ಅದೇ ನನಗೆ ವಿಶೇಷ ಆಗೋದು.
ಈಗ ಹೇಗೆ ಆರ್ಡರ್ ಕೊಡ್ತಾರೆ ನಿಮ್ಮಲ್ಲಿ ಈಗ ಒಂದು?
ನನ್ನ ಪ್ರಯತ್ನ ಒಂದು ವರ್ಷದಿಂದ ನಡೀತಾ ಉಂಟು, ಇವತ್ತಿಗೂ ಅವೇರ್ನೆಸ್ ಜನರಿಗೆ ಪೂರ್ತಿ ಬರಲಿಲ್ಲ.
ಹಾ, ಬರ್ಲಿಲ್ಲ.
ಏನೋ ಒಬ್ರು ಇಬ್ರು ಬಂದು ಇದು ಮಾಡಿದ್ರು. ಅದರಲ್ಲಿ ಆಗ್ಬೇಕಾದ್ದು ಏನು ಅಂತ ಹೇಳಿದ್ರೆ, ಅವರಿಗೆ ಗುಣಮಟ್ಟದಂತಹ ರಾ ಮೆಟೀರಿಯಲ್ ಕಣ್ಣಾರೆ ಕಂಡು ಅದನ್ನೇ ಅವರ ಎದುರಿಗೆ ಮಿಕ್ಸ್ ಮಾಡಿ ಕೊಡುವಂತಹ ಒಂದು ವ್ಯವಸ್ಥೆ ಇರುವಾಗ, ಅದು ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನೀವು ಆರ್ಡರ್ ಕೊಟ್ಟರೆ ತಿಂಗಳಿಗೊಮ್ಮೆ ಬೇಕಾದಂತ ತಗೊಳ್ಳಿ.
ಹ್ಮ್. ಹಾ. ಹಾ. ಹ್ಮ್ ಹ್ಮ್.
ಒಮ್ಮೆ ಬಂದ್ರೆ ಸಂಘದಿಂದ ಅವರೇ ಬರಲಿ, ಯಾರನ್ನಾರು ಒಬ್ಬರನ್ನು ಕಳಿಸ್ಲಿ, ಡೈರೆಕ್ಟರ್ ಅವರ ಇವರ ಯಾರಾದರೂ ಬಂದು ಆ ಸಂಘದಿಂದ ಅಥವಾ ಮೆಂಬರ್ ಬಂದು ಅವರ ಕಣ್ಣೆದುರಿಗೆ ನಾವು ಮಾಡಿಕೊಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಕಾಸ್ಟಿಗೆ ಮಾತ್ರ, ನಮಗೆ ಪ್ರೊಸೆಸಿಂಗ್ ಚಾರ್ಜ್ ಮಾತ್ರ ಟೋಟಲಿ ಟನ್ನಿಗೆ ಮೂರು ಸಾವಿರ ರೂಪಾಯಿ ಆಗೋದಷ್ಟೇ.
ಹ್ಮ್. ಹೌದೌದು.
ಅದರಲ್ಲಿ ಬ್ಯಾಗ್ ಬಂತು, ಸ್ಕೇಲಿಂಗು, ಲೇಬರು, ಕರೆಂಟ್ ಎಂಥದೆಲ್ಲ ನಮ್ದು ಎಲ್ಲ ಆಯಿತು.
ಹ್ಮ್ ಹ್ಮ್.
ಅಂತ ಒಂದು ವಿಶೇಷವಾದ ಕೊಡುಗೆಯನ್ನು ವ್ಯವಸ್ಥೆ ಮಾಡಿದ್ದೇವೆ. ದಯಮಾಡಿ ಇದನ್ನು ಇನ್ನೊಮ್ಮೆ ಎಲ್ಲರೂ, ನಾನು ಇದನ್ನು ಕೆ ಎಮ್ ಎಫ್ನವರಿಗೂ ಅಪೀಲ್ ಮಾಡಿದ್ದೇನೆ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ, ಒಳ್ಳೆಯ ಗುಣಮಟ್ಟ ಆಹಾರ ಕೊಟ್ಟರೆ ಒಳ್ಳೆಯ ಗುಣಮಟ್ಟದ ಹಾಲು, ಆ ಒಳ್ಳೆಯ ಗುಣಮಟ್ಟ ಹಾಲು ಕೊಡುವುದು ಯಾರಂದ್ರೆ ಅದು ಮೆಷಿನ್ ಅಲ್ಲ, ಅದು ಒಂದು ಪ್ರಾಣಿ, ಅದು ದೇವರ ಸಮಾನ. ಅದಕ್ಕೆ ಸರಿಯಾದ ಆಹಾರ ಕೊಡಿ, ಅದನ್ನು ಬೆಳೆಯುವಾಗೆ ಮಾಡಿ. ಅದು ಬೆಳೆದ್ರೆ ಈಗ ಖರ್ಚಿಗೆ ಒಮ್ಮೆಗೆ ಪಶು ಆಹಾರ ಕಮ್ಮಿಗೆ ಸಿಕ್ಕಿದಂತ ಕಾಣಬಹುದು, ಆದರೆ ಅದಕ್ಕೆ ಬರುವ ರೋಗ ರುಜಿನಗಳಿಗೆ ಖರ್ಚು ಮಾಡೋದುಂಟಲ್ಲ, ಅದು ಅದರ ಹತ್ತು ಪಟ್ಟು ಆಗ್ತದೆ.
ಹ್ಮ್. ಹೌದು.
ಅದನ್ನು ಲೆಕ್ಕ ಹಾಕುವುದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಕ್ಷಣಿಕವಾದ ಸುಖಕ್ಕೆ, ಕ್ಷಣಿಕವಾದ ಲಾಭಕ್ಕೆ ಹೈನುಗಾರರು ಈ ಒಂದು ದನ ದನವನ್ನು ಬಲಿ ಕೊಡ್ತಾರೆ.
ಹ್ಮ್. ಹ್ಮ್.
ಅದು ಕಮ್ಮಿ ಆದರೆ ಖಂಡಿತ ಹೈನುಗಾರಿಕೆ ಲಾಭದಾಯಕ ಆಗ್ತದೆ ಅಂತೇಳಿ ಕಡಖಂಡಿತವಾಗಿ ನನ್ನ ಅನುಭವದಲ್ಲಿ ಹೇಳ್ತೇನೆ ನಾನು.
ಧನ್ಯವಾದ, thanks.
ನಮಸ್ಕಾರ, ನಮಸ್ಕಾರ.
ಇಲ್ಲ. ಹಾ.
ಜರುಗಲಿಕ್ಕಿದೆ. ಹಲಸನ್ನ ಬಿಡಿಸುವ ಸ್ಪರ್ಧೆ, ಹಲಸು ತಿನ್ನುವ ಸ್ಪರ್ಧೆ, ಹಲಸಿನ ಹಣ್ಣನ್ನು ಎತ್ತುವಂತಹ ಸ್ಪರ್ಧೆ, ವಿವಿಧ ರೀತಿಯ ಸ್ಪರ್ಧೆಗಳು ಇದೇ ವೇದಿಕೆಯಲ್ಲಿ ಜರುಗಲಿಕ್ಕಿದೆ. ನಾಡ್ದು ಬೆಳಿಗ್ಗೆ ಆದಿತ್ಯವಾರ ಇಪ್ಪತ್ತಾರನೇ ತಾರೀಕು ಡ್ರಾಯಿಂಗ್ ಸ್ಪರ್ಧೆ ಮಕ್ಕಳಿಗಾಗಿ ಇಲ್ಲಿ ಇದೇ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹದಿನೈದು ವರ್ಷಗಳ ಹಿಂದೆ ಆರಂಭಿಸಿದಂಥ ಒಂದು ಹಲಸು ಆಂದೋಲನ ಏನಿದೆ, ಆ ಆಂದೋಲನದ ಒಂದು ಪರಿಣಾಮದ ಮೂರ್ತ ರೂಪ ಅಂತ ಹೇಳುವ ರೀತಿಯಲ್ಲಿ ಈ ಹಲಸು ಮೇಳಗಳು ಇವತ್ತು ಸಂಪನ್ನವಾಗ್ತಾ ಇದೆ. ಒಂದು ಆಂದೋಲನ ಗರಿಷ್ಠವಾಗಿ ಏನನ್ನು ಕಟ್ಟಿಕೊಡಬಹುದು, ಎಷ್ಟನ್ನು ಕಟ್ಟಿಕೊಡಬಹುದು ಅಂತ ಹೇಳುವುದಕ್ಕೆ ಇಲ್ಲೆಲ್ಲ ಇರುವಂತಹ ಉತ್ಪನ್ನಗಳೇ ಸಾಕ್ಷಿಯಾಗಿವೆ. ಆರಂಭದಲ್ಲಿ ಆಂದೋಲನದ ಯಶೋಗಾಥೆಗಳನ್ನು ಬರೀತಾ ಬರೀತಾ ಇದನ್ನು ಹಬ್ಬಿಸ್ತಾ ಹೋದ ಹಾಗೆ ಬರೀ ಹಲ್ವಾ, ಚಿಪ್ಸು, ಹುಂಡ್ರುಕಾಯಿ ಇತ್ಯಾದಿ ಕೆಲವೇ ಸೀಮಿತ ಖಾದ್ಯಗಳಿಗೆ ಸೀಮಿತವಾದಂತಹ ಹಲಸು ಇವತ್ತು ಅದು ಮಾರುಕಟ್ಟೆಗೆ ಪ್ರವೇಶಿಸಿದೆ ಎನ್ನುವಾಗ ಬಹಳ ಸಂತೋಷವಾಗಿದೆ. ಆ ಕಾಲಘಟ್ಟದಲ್ಲಿ ಅದನ್ನೊಂದು ಬಡವರ ಹಣ್ಣು ಅಂತ ಹೇಳಿಯೋ, ನಿಕೃಷ್ಟರ ಹಣ್ಣು, ಯಾವುದೋ ಒಂದು ರೀತಿಯ ಆ ಒಂದು ನೆಗೆಟಿವ್ ಮೈಂಡ್ ಸೆಟ್ ಏನಿದೆ, ಆ ಮೈಂಡ್ ಸೆಟ್ ಈಗ ಇಲ್ಲ ಅಂತ ಹೇಳುವಂಥದ್ದು ಬಹಳ ಸಂತೋಷದ ವಿಷಯ. ಅಂದು ಆರಂಭಿಸಿದಂಥ ಆಂದೋಲನ ಇಂದು ಕೇರಳ, ಕರ್ನಾಟಕಾದ್ಯಂತ ಮತ್ತು ವಿಶ್ವವಿದ್ಯಾನಿಲಯದಲ್ಲಿ ಕೂಡ ಹಲಸಿಗೆ ಮಾನ ಬಂದಿರುವಂಥದ್ದು ಬಹಳ ಗುರುತರವಾದಂತಹ ವಿಚಾರ. Navateja Puttur, G L Acharya jewellers Puttur, Adike Patrike Puttur ಹಾಗೂ ಜೆ ಸಿ I Puttur ಹಮ್ಮಿಕೊಂಡಿರುವಂತಹ ಈ ಹಣ್ಣಿನ ಮೇಳಕ್ಕೆ ಏಳನೇ ವರ್ಷ ಇದು. ಬಂದಿರುವಂತಹ ಎಲ್ಲರನ್ನು ನಿಮ್ಮನ್ನು ಸ್ವಾಗತಿಸ್ತಾರೆ ನವನೀತ ನರ್ಸರಿ ಪುತ್ತೂರು ಮತ್ತು ನಮ್ಮ ಆಯೋಜಕರಲ್ಲಿ ಒಬ್ಬರಾದಂತಹ ಶ್ರೀಯುತ ವೇಣುಗೋಪಾಲ್ ಎಸ್ ಅವರು.